ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಜನಪ್ರಿಯ ಶಾಸಕರಾದಂಥ ಕಾಶಪ್ಪನವರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಇಂದು ಇಳಕಲ್ನ ಎಸ್ ಆರ್ ಕಂಠಿ ವೃತ್ತದಲ್ಲಿ ಆಟೋ ಮಾಲೀಕರು ಮತ್ತು ಚಾಲಕರ ಸಂಘದ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇಳಕಲ್ ನಗರದ ಕಂಠಿ ಸರ್ಕಲ್ನಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ನೆರವೇರಿಸಿ ಮಾತನಾಡಿದರು ಮತ್ತು ಆಟೋ ಮಾಲೀಕರು ಮತ್ತು ಚಾಲಕರ ಸಂಘದ ಎಲ್ಲ ಸದಸ್ಯರು ಹುಸೇನ್ ಸಾಬ್ ಕಂದಗಲ್, ಮೊಹಮ್ಮದ್ ಸಾಬ್ ಗಡಾದ್, ದಾವಲ್ ಸಾಬ್, ರೇಷ್ಮಾ ರಿಯಾಜ್ ಮಕಾಂದರ್, ಮಾಂತೇಶ್ ಬಾಲಗಾವಿ, ಅಯ್ಯೋ ಸಂಗಮ್, ಅಬ್ದುಲ್ ಐನೂರ್, ದಾದಾಪೀರ್ ಬಾಲ್ಚಡಿ, ಪುಂಡ್ಲಿಕಪ್ಪ ಲಮಾಣಿ, ಶಂಶೀದ್ ಸಾಬ್ ಕರ್ಮುಡಿ, ಮೈಬೂಬ್ ಕಲೆಗಾರ್ ಮತ್ತು ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸವಿಯನ್ನ ಅನುಭವಿಸಿರುವಂತಹ ಸ್ವಾತಂತ್ರ್ಯವನ್ನ ಪ್ರಜಾಪ್ರಭುತ್ವ ಜನರಿಗಾಗಿ ಜನರಿಗೋಸ್ಕರ ಜನರಿಗ ಎಂಬುವ ಈ ಪವಿತ್ರವಾದ ಒಂದು ಸಂವಿಧಾನದ ಇವತ್ತು ಚಾಲನೆಯನ್ನು ಕೊಟ್ಟು ನಾವೆಲ್ಲ ಅದರ ಒಂದು ಭಾರತ ದೇಶದ ಒಂದು ಭವ್ಯ ಭಾರತದ ಪ್ರಜೆಗಳಾಗಿ ವಿವಿಧತೆ ಅಲ್ಲಿ ಏಕತೆಯನ್ನು ಕಾಣಿಕೊಂಡು ವಿವಿಧ ಧರ್ಮ, ವಿವಿಧ ಜಾತಿ, ಭಾಷೆಗಳ ಮಧ್ಯೆ ನಾವೆಲ್ಲ ಒಂದಾಗಿ ನಡೆದಿದ್ದಕ್ಕೆ ಇವತ್ತು ನಾವೆಲ್ಲರೂ ಹೆಮ್ಮೆ ಪಡುವಂತಹ ದಿನ ಎನ್ನುವ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಭಾರತದ ಸಂವಿಧಾನವನ್ನ ಅನುಭವಿಸಿ ಸ್ವಾತಂತ್ರ್ಯವನ್ನ ಅನುಭವಿಸಿದಂತ ಸ್ವಾತಂತ್ರ್ಯವಾದ ಮನಸ್ಸುಗಳಿಗೆ ಮಾತ್ರ ಈ ಭಾರತ ದೇಶದ ಪವಿತ್ರವಾದ ಸಂವಿಧಾನ, ಭಾರತ ದೇಶದ ಈ ಪವಿತ್ರವಾದ ಗ್ರಂಥವನ್ನ ರಚಿಸಿದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಕೀಳವಾಗಿ ಮಾತಾಡುವಂತಹ ಮನಸ್ಸಿಗೆ ಈ ಒಂದು ವೇದಿಕೆ ಮುಖಾಂತರ ನಾನು ಧಿಕ್ಕರಿಸ್ತೇನೆ, ಖಂಡಿಸ್ತೇನೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸ್ವಾತಂತ್ರ್ಯ ಇದು ಕೊಡುಗೆಯಾಗಿ ಬಂದಿರುವಂತದ್ದು. ಅನೇಕ ನಮ್ಮ ಪೂರ್ವಜರು, ದಿಗ್ಗಜರು, ಮಹಾತ್ಮರು ಈ ಸ್ವಾತಂತ್ರ್ಯವನ್ನ ನಮಗೆ ತಂದುಕೊಟ್ಟು ತ್ಯಾಗ ಮತ್ತು ಬಲಿದಾನದಿಂದ ಇವತ್ತು ಅನೇಕ ಜನ ಏನು ಹುತಾತ್ಮರಾಗಿದ್ದಾರೆ. ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಆ ದಿಗ್ಗಜರಿಗೆ, ಪೂರ್ವಜರಿಗೆ, ಮಹಾತ್ಮರಿಗೆ ಈ ಒಂದು ವೇದಿಕೆ ಮುಖಾಂತರ ಅವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಬಹುತೇಕ ಅವರು ಕೊಟ್ಟಿರುವಂತಹ ಈ ಕೊಡುಗೆ, ಈ ಕೊಡುಗೆಯನ್ನ ಇವತ್ತು ನಾವೆಲ್ಲ ಕಾನೂನುಬದ್ಧವಾಗಿ ಸಂವಿಧಾನಾತ್ಮಕವಾಗಿ ಅನುಭವಿಸುವಂತಹ ಭಾರತೀಯರು ಯಾಕಂದ್ರೆ ವಿವಿಧತೆಯಲ್ಲಿ ಏಕತೆಯಿಂದ ಸರ್ವರಿಗೆ ಸಮಪಾಲು ಸರ್ವರಿಗೆ ಸಮಬಾಳು ಎನ್ನುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಈ ಭಾರತದ ಒಂದು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವು ನಡೀತಾ ಇದ್ದೇವೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸುವಂತಹ ಈ ಪವಿತ್ರವಾದ ಸಂವಿಧಾನದ ಬಗ್ಗೆ ಇವತ್ತು ಮಾತಾಡ್ತಿರುವಂತಹ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು, ಈ ದೇಶ ವಿರೋಧ ಚಟುವಟಿಕೆಗಳನ್ನ ಮಾಡುವಂತಹ ಮನಸ್ಸುಗಳಿಗೆ ನಾವೆಲ್ಲರೂ ಧಿಕ್ಕರಿಸದೇ ಇದ್ರೆ ನಾವು ಕೂಡ ವಂಚಿತರಾಗ್ತೀವಿ ಎನ್ನುವ ಮಾತನ್ನು ನಾವು ಅರಿವಿಟ್ಕೊಂಡು ನಡಿಬೇಕಾಗತ್ತೆ. ಯಾಕಂದ್ರೆ ಈ ಭಾರತ ದೇಶದ ಸಂವಿಧಾನದಲ್ಲಿ ಇವತ್ತು ಜನಿಸಿ ಈ ಸಂವಿಧಾನದ ಮತ್ತು ಸ್ವಾತಂತ್ರ್ಯದ ಇವತ್ತು ಅಭಿರುಚಿಯನ್ನು ಉಂಡು ಧಿಕ್ಕರಿಸುವಂತಹ ಮನಸ್ಸುಗಳಿಗೆ ಇವತ್ತು ನಾವೆಲ್ಲ ಖಂಡಿಸ್ತಾ ಇದ್ರೆ ನಾವು ಭಾರತೀಯ ಪ್ರಜೆಗಳಾಗಿರೋದಕ್ಕೆ ಅರ್ಹ ಅಲ್ಲ ಅನ್ನೋ ಮಾತನ್ನು ಕೂಡ ನಾವು ಅರ್ಥಿಸಿಕೊಂಡು ನಡಿಬೇಕಾಗತ್ತೆ ಬಂಧುಗಳೇ. ಆದ ಕಾರಣ ನಾವೆಲ್ಲರೂ ಭಾರತೀಯರು ಜಾತ್ಯತೀತ ರಾಷ್ಟ್ರದ ತಳಹಾದಿ ಮೇಲೆ ರಚಿಸಲಾದಂತಹ ಈ ಪವಿತ್ರವಾದ ಸಂವಿಧಾನವನ್ನು ಗೌರವಿಸಿ ನಾವು ಭಾರತೀಯ ಪ್ರಜೆಗಳಾಗಿ ನೂರಾರು ವರ್ಷಗಳ ಕಾಲ ಈ ಒಂದು ಏನು ಗಣರಾಜ್ಯೋತ್ಸವವನ್ನ, ಸ್ವಾತಂತ್ರ್ಯವನ್ನ ಆಚರಿಸುವಂತ ಈ ದಿನಗಳು ಯಾವತ್ತೂ ಕೂಡ ಇರುತ್ತೆ. ಆ ಪಟ್ಟಬದ್ಧ ಹಿತಾಸಕ್ತಿಗಳು ಏನು ಈ ದೇಶವನ್ನು ಒಡೆಯೋದಕ್ಕೆ ಹುನ್ನಾರವನ್ನು ಹಾಕ್ತಾ ಇದ್ದಾರೆ, ಅವರಿಗೆ ತಕ್ಕ ಪಾಠವನ್ನ ಕಲಿಸುವಂತ ನಾವೆಲ್ಲ ಭಾರತೀಯರಾಗಿ ಮುನ್ನಡಿಬೇಕು ಅನ್ನೋ, ಮುನ್ನುಗ್ಗಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಎಸ್ ಆರ್ ಕಂಠಿ ವೃತ್ತದಲ್ಲಿ ಕಳೆದ ಸುಮಾರು ನಲವತ್ತು ವರ್ಷಗಳ ನಂತರ ಏನು ಈ ಒಂದು ನಮ್ಮ ಆಟೋ ಸಂಘದ ಮಾಲೀಕರು ಮತ್ತು ಚಾಲಕರು ಈ ಒಂದು ಧ್ವಜಾರೋಹಣ ಸಮಾರಂಭವನ್ನ ಅತ್ಯಂತ ಗೌರವಪೂರ್ವಕವಾಗಿ ಹೆಮ್ಮೆಯಂತ ಆಚರಿಸೋದನ್ನು ನೋಡಿದ್ರೆ ಇದು ನಮ್ಮ ನಗರಕ್ಕೆ ಒಂದು ಅತ್ಯಂತ ಗೌರವಪೂರ್ವಕವಾಗಿ ಹೆಮ್ಮೆಯ ವಿಷಯ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಆಟೋ ಸಂಘದ ಮಾಲೀಕರಿಗೆ ಮತ್ತು ಚಾಲಕರಿಗೆ ಇವತ್ತು ಈ ಒಂದು ಏನು ಸ್ವಾತಂತ್ರ್ಯ ನಮ್ಮ ಗಣರಾಜ್ಯೋತ್ಸವ ದಿನದವನ್ನ ತಾವೆಲ್ಲ ಏನು ಸ್ವಾತಂತ್ರ್ಯವಾದ ಪ್ರಜಾಪ್ರಭುತ್ವ ಅಂದ್ರೆ ನಮಗೆ ಎಲ್ಲರಿಗೂ ಸ್ವಾತಂತ್ರ್ಯ, ಆ ಸ್ವಾತಂತ್ರ್ಯ ಉಳ್ಳುವಂತಹ ಮನಸ್ಸು ಇಲ್ಲಿ ಉಪಸ್ಥಿತರಿದ್ದಾವೆ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.